ಈ 4 ವರ್ಷ, 3 ವರ್ಷ ಕಂಪ್ಲೀಟ್ ಮಾಡಿ ನಾಲ್ಕನೇ ವರ್ಷಕ್ಕೆ ಚನ್ನರಾಯಪಟ್ಟಣದ ರೈತರು ಸತತವಾಗಿ ಏನು ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಸಡನ್ ಆಗಿ ಯಾರೋ ರೈತ ಸಂಘಟನೆಗಳಂತೆ ಹೋಗಿ CM ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಕೊಟ್ಬಿಟ್ಟು 449 ಎಕರೆ ಕೊಡ್ತೀನಿ ಅಂತ ಹೋಗಿದ್ದೀರಲ್ಲ. ಅಲ್ಲ, ಯಾರಪ್ಪ ನೀವು? ಸ್ಪಾನ್ಸರ್ ಯಾರಾದ್ರೂ ಮಾಡಿದ್ರೆ 20 ಚಾಲು ಕೊಟ್ಬಿಟ್ಟು ಸ್ಪಾನ್ಸರ್ ಯಾರು ಮಾಡಿದ್ರೆ ನಮ್ಗೆ ರಿಯಲ್ ಎಸ್ಟೇಟ್ ಅವರು ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದ್ಬಿಡಿ. ಹೆಂಗೂ CM ಸಿದ್ದರಾಮಯ್ಯ ಅಂತೂ ವೆರಿಫೈ ಮಾಡೋಷ್ಟೇನು ಟೈಮ್ ಇಲ್ಲ, ಯಾಕಂದ್ರೆ ಅವ್ರ ಫೇವರ್ ಆಗಿ ಯಾರೋ ಅಡ್ಜಸ್ಟ್ ಮಾಡಿರ್ತಾರಲ್ವಾ, ಅವ್ರಿಗೆ ಯಾರು ಬಂದಿದ್ದು ಅವರಂತೂ ಹೇಳಲ್ಲ. ಆಯ್ತು, ನೀವೇ ಹೋಗಿದ್ರಲ್ಲ, ಯಾರ್ಯಾರು ರೈತ ಸಂಘಟನೆಗಳು ಅಂದ್ಕೊಂಡು ಹೋಗಿದ್ರಲ್ಲ, ಬಂದು ಬಹಿರಂಗ ಪಡಿಸಿ ಧೈರ್ಯ ಇದ್ರೆ. ಯಾರೋ ಸುಮ್ಮನೆ ಸ್ಪಾನ್ಸರ್ ಮಾಡಿದ್ರು ಅಂತ ಹೋಗಿಲ್ಲ. ಒಂದು ಟೆರರಿಸ್ಟ್ ಆರ್ಗನೈಸೇಷನ್ ಅಟ್ಯಾಕ್ ಎಲ್ಲಾದ್ರೂ ಅಟ್ಯಾಕ್ ಮಾಡಿದ್ರೆ ನಾವೇ ಮಾಡಿದ್ದು ಅಂತ ಬಹಿರಂಗವಾಗಿ ಬಂದು ಹೇಳ್ತಾರೆ. ಆ ಧೈರ್ಯ ನಿಮ್ಗಿದ್ಯಾ? ಬನ್ನಿ. ಇವತ್ತು ಚನ್ನರಾಯಪಟ್ಟಣ ರೈತರ ವಿರುದ್ಧ ನಿಂತ್ಕೊಂಡು ಏನು CM ಸಿದ್ದರಾಮಯ್ಯನವ್ರಿಗೆ ಒಳಗೊಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಿದ್ರಲ್ಲ, ಭೇಟಿ ಆಗ್ಬಿಟ್ಟು ಮಸಲತ್ ಮಾಡ್ತಾ ಇದ್ರಲ್ಲ, ಬಂದು ಆಚೆ ಬಂದ್ಬಿಟ್ಟು ಧೈರ್ಯವಾಗಿ ಹೇಳಿ ನೋಡೋಣ. ನಿಮಗೆ ತಾಕತ್ತಿದ್ರೆ ನಾವೇ ಹೋಗಿದ್ದಿದ್ದು CM ಸಿದ್ದರಾಮಯ್ಯನವ್ರು ಭೇಟಿ ಮಾಡ್ಬಿಟ್ಟು ನಮ್ಮ 449 ಎಕರೆ ಕೊಡೋದಕ್ಕೆ ನಾವೇ ಹೋಗಿದ್ದು ಅಂತ ಧೈರ್ಯ ಇದ್ರೆ ಬಂದು ಹೇಳಿ. ಯಾವ್ಯಾವ ಸಂಘಟನೆ ಹೋಗಿದ್ರು ಬಂದು ಡಿಕ್ಲೇರ್ ಮಾಡಿ. ಅದು ಯಾವ್ಯಾವ ಸರ್ವೆ ನಂಬರ್ ರೈತರದ 449 ಎಕರೆ ಇದೆಯೋ ಬಂದು ಡಿಕ್ಲೇರ್ ಮಾಡಿ. ಧೈರ್ಯ ಇದ್ರೆ ಮಾಡಿ. ಒಳ್ಳೊಳ್ಳೆ ಮಸಲತ್ತು ಮಾಡಿ ರೈತನ ಶಕ್ತಿನ ಕುಗ್ಗಿಸೋದಲ್ಲ, ರೈತರನ್ನ ಒಡೆಯೋದಕ್ಕೆ ಹೆಂಗೆಂಗೆಲ್ಲ ಮಸಲತ್ ಮಾಡ್ತಾರಲ್ಲ politicians, chief minister, industrial minister, deputy chief minister, police ಅಧಿಕಾರಿಗಳು, ತಹಶೀಲ್ದಾರ್, ಯಪ್ಪಪ್ಪಪ್ಪಪ್ಪ, ಒಬ್ರ ಇಬ್ರ ರೈತನ ಕಡೆಯಿಂದ ಇರೋ ಜಮೀನ ಕಿತ್ಕೊಂಡ್ಬಿಡ್ಬೇಕು, ಅವ್ರನ್ನ ಬಿಕಾರಿಗಳು ಮಾಡ್ಬೇಕು ಅಂತ ಏನೆಲ್ಲ ಮಸರತ್ ಮಾಡ್ತೀರಿ ನೀವು? ನಿಜವಾಗ್ಲೂ ನಾಚಿಕೆ ಆಗ್ಬೇಕು ಈ ವ್ಯವಸ್ಥೆಗೆ. ಈ ವ್ಯವಸ್ಥೆಗೊಂದು ಧಿಕ್ಕಾರ ಇರಲಿ.